Kantara chapter 1 cinema ಸಕಾರಾತ್ಮಕ ವಿಷಯಗಳಿಗೆ ಸುದ್ದಿಯಾಗುತ್ತಿರುವಂತೆಯೇ ಅಭಿಮಾನಿಗಳ ಅತಿರೇಕದ ವರ್ತನೆಯ ಪರಿಣಾಮ ನಕಾರಾತ್ಮಕ ಸುದ್ದಿಗಳು ಬೆಳಕಿಗೆ ಬರುತ್ತಿವೆ. ಸಿನಿಮಾ ವೀಕ್ಷಿಸಿ ಮನಸ್ಸಿನಲ್ಲಿ ಭಕ್ತಿ ಭಾವಗಳನ್ನು ತುಂಬಿಕೊಂಡು ಹೊರಬರುವವರು ಒಂದೆಡೆಯಾದರೆ, ಮತ್ತೊಂದೆಡೆ ಅತಿರೇಕದ ವರ್ತನೆಯಿಂದ ದೈವದ ಅನುಕರಣೆ ಮಾಡುತ್ತಿರುವ ಘಟನೆಗಳು, ಅದರ ವಿಡಿಯೋಗಳು ವೈರಲ್ ಆಗತೊಡಗಿದೆ. ಈ ಹಿನ್ನೆಲೆಯಲ್ಲಿ ಇದೀಗ ದೈವ ನರ್ತಕರು, ದೈವಾರಾಧಕರು ಅತಿರೇಕದ ವರ್ತನೆ ಮಾಡುವವರಿಗೆ ಆ ದೈವವೇ ಶಿಕ್ಷೆ ನೀಡಬೇಕು ಎಂದು ದೈವದ ಮೊರೆ ಹೋಗಿದ್ದಾರೆ. ಈ ಕುರಿತ ಒಂದು ವರದಿ ಇಲ್ಲಿದೆ. ಕಾಂತಾರ ಸಿನಿಮಾ ಬಿಡುಗಡೆ ಬಳಿಕ ದೈವದ ಅನುಕರಣೆ ಮಾಡುವವರ ಸಂಖ್ಯೆ ಹೆಚ್ಚಾಗಿದೆ. ಸಾಮಾಜಿಕ ಜಾಲತಾಣದಲ್ಲಿ ಪ್ರತಿದಿನವೂ ದೈವದ ಅನುಕರಣೆಯ ವಿಡಿಯೋಗಳು ಹರಿದಾಡುತ್ತಲೇ ಇವೆ. ಇದೀಗ ಇದೆಲ್ಲದರಿಂದ ಬೇಸತ್ತು ಕೆಲ ದೈವ ನರ್ತಕರು, ದೈವಾರಾಧಕರು ಕಾಂತಾರ ಸಿನಿಮಾದ ವಿರುದ್ಧ, ದೈವದ ಅಪಹಾಸ್ಯ ಮಾಡುವವರ ವಿರುದ್ಧ ದೈವ ನರ್ತಕರು ದೈವಗಳ ಮೊರೆ ಹೋಗಿ ಅಪಹಾಸ್ಯ ಮಾಡುವವರಿಗೆ ತಕ್ಕ ಶಿಕ್ಷೆ ಆಗಬೇಕು ಎಂದು ಪ್ರಾರ್ಥನೆ ಸಲ್ಲಿಸಿದ್ದಾರೆ. ಹೌದು, ಕೊಡಗು ಜಿಲ್ಲೆಯ ಮಡಿಕೇರಿ ತಾಲೂಕಿನ ಹೆಬ್ಬೆಟ್ಟಿಗೇರಿ ಗ್ರಾಮದಲ್ಲಿರುವ ಕಲ್ಲುಡ್ಕ ಕಲ್ಲುರ್ಟಿ ಗುಳಿಗ ಕೊರಗಜ್ಜ ದೇವರಿಗೆ ದೈವ ನರ್ತಕರು ಮೊರೆ ಹೋಗಿ ದೈವಗಳ ಬಗ್ಗೆ ನಿತ್ಯ ಅಪಪ್ರಚಾರ ಮಾಡುವವರಿಗೆ ನೀವೇ ಶಿಕ್ಷೆ ನೀಡಬೇಕು. ಕಾಂತಾರ ಸಿನಿಮಾ ಬಂದ ದಿನಗಳಿಂದಲೂ ದೈವ ಕಟ್ಟುವ ನಮಗೆ ಸಾಕಷ್ಟು ತೊಂದರೆ ಆಗುತ್ತಿದೆ. ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ಯುವಕರು ಹುಚ್ಚರ ಹಾಗೆ ವರ್ತನೆ ಮಾಡುತ್ತಿದ್ದಾರೆ. ಇದರಿಂದಾಗಿ ದೈವ ಕಟ್ಟುವ ಹಾಗೂ ಅದರ ಆಚಾರ ವಿಚಾರ ಕಟ್ಟುನಿಟ್ಟಾಗಿ ಪಾಲಿಸುವ ನಮಗೆ ಮನಸ್ಸಿಗೆ ತುಂಬಾ ನೋವು ಉಂಟಾಗುತ್ತಿದೆ. ಹೀಗಾಗಿ ಇಂದು ದೈವಗಳು ನೆಲೆಸಿರುವ ಸ್ಥಳಕ್ಕೆ ಆಗಮಿಸಿ ದೈವಗಳ ಬಗ್ಗೆ ಅಪಪ್ರಚಾರ ಮಾಡುವವರಿಗೆ ಶಿಕ್ಷೆ ಆಗಬೇಕು ಎಂದು ಪ್ರಾರ್ಥನೆ ಸಲ್ಲಿಸಿದ್ದೇವೆ. ಹಾಗೂ ರಿಷಬ್ ಶೆಟ್ಟಿ ನಿರ್ದೇಶಿಸಿ ನಟಿಸಿರುವ ಈ ಚಿತ್ರದಲ್ಲಿ ಬಂದಿರುವ ಹಣದಲ್ಲಿ ದೈವ ಕಟ್ಟುವವರಿಗೆ ಮುಂದಿನ ದಿನಗಳಲ್ಲಿ ಧನ ಸಹಾಯ ಮಾಡಬೇಕು. ವರ್ಷದಲ್ಲಿ 4 ತಿಂಗಳು ಮಾತ್ರ ಈ ಕಾಯಕ ಮಾಡಿಕೊಂಡು ಬದುಕು ನಡೆಸುತ್ತೇವೆ. ನಮ್ಮ ಕಷ್ಟಗಳ ಬಗ್ಗೆ ರಿಷಬ್ ಶೆಟ್ಟಿ ಅವರು ಅರಿತುಕೊಂಡು ಸಹಾಯ ಮಾಡಬೇಕು ಎಂದು ಮನವಿ ಮಾಡಿದ್ದಾರೆ.
ದೈವದ ಒಂದು ಏನು ಕ್ರಮನ ಮಾಡ್ತಿದ್ವಿ, ಅದಕ್ಕೆ ವಿರುದ್ಧವಾಗಿ ಆಗಿರ್ತಕ್ಕಂಥದ್ದು. ನಮಗೆ ಅದರ ಬಗ್ಗೆ ತುಂಬ ನೋವಿದೆ ನಮಗೆ. ಈ ಹಿಂದೆ ಕೂಡ ಈ ಸಿನಿಮಾ ಬಂದಾಗ ಕೂಡ ನಮ್ಮ ಜಿಲ್ಲೆಯಲ್ಲಿ ಸ್ಥಾನಗಳಿದೆ, ಅದರ ಆರಾಧನೆ ಮಾಡುವಂಥವರಿಗೆ ಕೂಡ ನೋವಾಗಿದೆ. ಇವತ್ತು ಶಾಲಾ ಕಾಲೇಜುಗಳಲ್ಲಿ ಅದು ಛದ್ಮವೇಷ ಸ್ಪರ್ಧೆ ಆಗಿರ್ಬೋದು, ಪ್ರತಿಭಾ ಕಾರಂಜಿ ಆಗಿರ್ಬೋದು, ಶಾಲಾ ವಾರ್ಷಿಕೋತ್ಸವದಲ್ಲಿ ಇನ್ನಿತರಲ್ಲೂ ಈ ದೈವಾರಾಧನೆ ಮಾಡುವಂಥ ದೈವದ ನರ್ತನ ಮಾಡ್ತಾರೆ ಯಾರು, ಒಂದು ಕೆಲವೇ ಕೆಲವು ಸೀಮಿತ ವರ್ಗಗಳೇನಿದೆ ಪರಿಶಿಷ್ಟ ಜಾತಿಗೆ ಸಂಬಂಧಪಟ್ಟಂಥ, ಅದು ಪಂಬದರಾಗಿರ್ಬೋದು, ಪರವ ಸಮುದಾಯ ನರ್ತನೆ ಮಾಡೋಕ್ಕೇ ಒಂದು ರೀತಿಯಲ್ಲಿ ಹಿಂದೇಟು ಹಾಕುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಿಜವಾಗಿ ಈಗ ದೈವ ಇದನ್ನ ವಿಚಾರನ ತಿಳಿಯದ ಕೆಲವರು ಈ ರೀತಿ ಕಿಡಿಗೇಡುಗಳು ಮಾಡ್ತಕ್ಕಂಥದ್ದು ನಮಗೆ ನೋವು ಅದು.
ಇನ್ನ ದೈವಾರಾಧಕರು ಮಾತಾಡಿ, ಕಾಂತಾರ ಚಾಪ್ಟರ್ 1 ಸಿನಿಮಾ ಬಿಡುಗಡೆಗೊಂಡ ನಂತರ ರಾಜ್ಯ ಮಾತ್ರವಲ್ಲದೆ ಹೊರ ರಾಜ್ಯ, ವಿದೇಶಗಳಲ್ಲಿ ಸಿನಿಮಾ ಬಿಡುಗಡೆಗೊಂಡಿದ್ದು, ಅನೇಕ ಥಿಯೇಟರ್ನಲ್ಲಿ ಸಿನಿಮಾ ಪ್ರದರ್ಶನದ ಸಂದರ್ಭ ದೈವವು ಮೈಮೇಲೆ ಬಂದು ಆವೇಶಭರಿತವಾಗಿ ಕಿರುಚುವುದು, ವರ್ತಿಸುವುದನ್ನ ಸಾಮಾಜಿಕ ಜಾಲತಾಣದಲ್ಲಿ ನೋಡಿರುತ್ತೇವೆ. ಆದರೂ ಕೂಡ ಬುದ್ಧಿ ಇಲ್ಲದ ಕಿಡಿಗೇಡಿಗಳು ಮತ್ತೆ ಮತ್ತೆ ದೈವವನ್ನು ಅಪಮಾನ, ಅಪಹಾಸ್ಯ ಮಾಡುವುದಲ್ಲದೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಸೇರಿದಂತೆ ಇನ್ನೂ ಅನೇಕ ಸಾಮಾಜಿಕ ಜಾಲತಾಣದಲ್ಲಿ ದೈವ ನಿಂದನೆ ಆಗುತ್ತಿದ್ದು, ದೈವ ಆರಾಧಕರಿಗೆ, ದೈವ ನರ್ತಕರಿಗೆ ನೋವುಂಟು ಆಗಿದೆ. ಕಳೆದ ಬಾರಿಯೂ ಕಾಂತಾರ ಬಿಡುಗಡೆಗೊಂಡ ನಂತರದ ದಿನದಲ್ಲಿ ಶಾಲೆಯ ವಾರ್ಷಿಕೋತ್ಸವ, ಛದ್ಮವೇಷ ಸ್ಪರ್ಧೆ, ಮಕ್ಕಳ ಪ್ರತಿಭಾ ಕಾರಂಜಿ, ರಂಗೋತ್ಸವ ಸೇರಿದಂತೆ ಶಾಲಾ ಕಾಲೇಜುಗಳಲ್ಲಿ ಖಾಸಗಿ ಕಾರ್ಯಕ್ರಮದ ವೇದಿಕೆಗಳಲ್ಲಿ ದೈವ ನರ್ತನ ಕಾರ್ಯಕ್ರಮ ಪ್ರದರ್ಶನ ನಡೆಸುತ್ತಿದ್ದನ್ನು ಖಂಡಿಸಿ ಪ್ರತಿಭಟನೆ ನಡೆಸಿದ್ದೇವೆ. ಇದೀಗ ಕೆಲವರು ಅದೇ ರೀತಿಯ ಹುಚ್ಚಾಟಗಳನ್ನ ಮುಂದುವರಿಸಿದ್ರೆ ಮತ್ತೆ ಪ್ರತಿಭಟನೆ ನಡೆಸುತ್ತೇವೆ. ಕರಾವಳಿ ಹಾಗೂ ಕೊಡಗಿಗೆ ಸಾಕಷ್ಟು ಅವಿನಾಭಾವ ಸಂಬಂಧ ಇದೆ. ಕೊಡಗು ಜಿಲ್ಲೆಯಲ್ಲಿ ಸುಮಾರು 1 ಲಕ್ಷಕ್ಕೂ ಅಧಿಕ ಜನರು ತುಳುನಾಡಿನವರು ಇದ್ದಾರೆ. ಮುಂದಿನ ದಿನಗಳಲ್ಲಿ ರಿಷಬ್ ಶೆಟ್ಟಿ ಅವರಿಗೂ ಪತ್ರ ಬರೆದು ನಮಗೆ ಆಗಿರೋ ನೋವುಗಳನ್ನ ಹೊರಹಾಕುತ್ತೇವೆ ಎಂದು ತಿಳಿಸಿದ್ದಾರೆ.
ಅದು ನಮಗೆ ಅದನ್ನು ಬೇಸರ, ನಮ್ಮ ಮನಸ್ಸಲ್ಲಿ ಬೇಸರ ಆಗ್ತಾ ಉಂಟು ಅಂತೇಳಿ ಅಷ್ಟೇ. ಆಮೇಲೆ ಜಾಸ್ತಿ ಮತ್ತೆ ನಮಗೆ ಇದರ ಬಗ್ಗೆ ಮಾತಾಡ್ಸೋಕ್ಕೂ ಆಗಲ್ಲ. ಯಾಕಂತ ಹೇಳಿದರೆ ಅದು ಮತ್ತೆ ಯಾಕಂದರೆ ಈಗಲೇ ಈ ಒಂದು ಫಿಲ್ಮಿನಿಂದಾಗಿ ಎಲ್ಲ ಒಂದು ಸಮುದಾಯದವರು ಏನು ಅಂತ ಹೇಳಿದರೆ ಬೇರೆ ಬೇರೆ ಕೆಟ್ಟ ಕೆಟ್ಟ ಮಾತುಗಳನ್ನು ಆಡಿಕೊಂಡು ಈ ಥರ ಇದರಲ್ಲಿ ಎಲ್ಲ ಏನೋ ಮೆಸೇಜಲ್ಲಿ ಜಗಳ ಮಾಡುವಂಥದ್ದು ಈ ಥರ ಎಲ್ಲ ನಡೀತಾನೆ.
ಏನಂತ ಮಾತಾಡ್ತಾ ಇದ್ದಾರೆ ಈಗ?
ಈಗ ಏನು ಗೊತ್ತಾ ಕತೆ ಅಂತ, ಈ ನಾಳೆದ ಕತೆ ಅಂತ ನಾನು ಒಪ್ಪಕ್ಕಿಲ್ಲ.
ಸಾಮಾಜಿಕ
ಇದು ತುಳುನಾಡಿನ ಕತೆ, ಇಡೀ ಕರ್ನಾಟಕದ ಕತೆ ಅಲ್ಲ. ತುಳುನಾಡವರಿಗೆ ಗೊತ್ತಿದೆ ದೈವಾರಾಧನೆ ಏನು ಅಂತ ಗೊತ್ತಿದೆ, ದೈವಾರಾಧನೆ ಆಚಾರ ವಿಚಾರ ಪದ್ಧತಿ ಪರಂಪರೆ ಎಲ್ಲ ಗೊತ್ತಿದೆ. ಈ ಬಾಕಿ ಅವ್ರು ಏನ್ ಮಾಡ್ತಿದ್ದಾರೆ, ಅದು ಸಿನಿಮಾ ನೋಡ್ಬಿಟ್ಟು ಅನುಕರಣೆ ಮಾಡ್ಬಿಟ್ಟು ಮಾಡ್ತಾರೆ. ಅವ್ರು ಯಾವ ಸಮುದಾಯದವರು ಕಟ್ತಾರೆ, 16 ವರ್ಗಗಳಿಂದ ಯಾರು, ಅವ್ರಿಗೆ ಏನು ಗೊತ್ತಿಲ್ಲ. ಅವರಿಗೆ ಬೇಕಾಬಿಟ್ಟಿ ವರ್ತನೆ ಮಾಡ್ತಕ್ಕಂಥದ್ದು ಏನು. ಈಗ ಒಂದು ಯಾವುದೋ ಒಂದು ಕಾಲೇಜಲ್ಲಿ ವಾರ್ಷಿಕೋತ್ಸವದಲ್ಲಿ ಮಾಡುವಾಗ ಅವರಿಗೆ ಒಟ್ರಾಸಿ ಏನು ಚಪ್ಪಾಳೆ ಗಿಟ್ಸ್ಕೊಳ್ಬೇಕು, ಆ ಕಾರ್ಯಕ್ರಮ ಯಶಸ್ವಿ ಆಯ್ತು ಅಂತ ಹೇಳುವಂಥದ್ದು ಒಂದೇ ಅವರ ಮೈಂಡಲ್ಲಿ ಸೆಟ್ಲ್ ಇರೋದಂತ ಬಿಟ್ರೆ ಬೇರೆ ಏನಿಲ್ಲ ಅವರಿಗೆ. ಇದೇ ಈಗ ಹೊರ ಜಗ ಅದು ಒಳ್ಳೇದ ಅರ್ಧಕ್ಕಷ್ಟು ಒಳ್ಳೇದಾದ್ರೆ ಅರ್ಧ ಕೆಟ್ಟದ್ದು ಕೂಡ ಆಗಿದೆ ಇದರಿಂದ. ಅದರಿಂದ ನಿಜವಾಗಿ ರಿಷಬ್ ಶೆಟ್ಟಿ ಅವರು ಒಂದು ಫಸ್ಟ್ ಇದಕ್ಕೆ ಒಂದು ಸರಿಯಾದ ಒಂದು ಕಡಿವಾಣ ಹಾಕಬೇಕಿತ್ತು.
ಒಟ್ಟಿನಲ್ಲಿ ದೈವಾರಾಧನೆ ತುಳುನಾಡಿನ ನಂಬಿಕೆಯ ಪ್ರತೀಕ, ಅದು ತುಳುವರ ಅಸ್ಮಿತೆ. ದೈವದ ಬಗೆಗಿನ ಅಪಾರ ಗೌರವ ಮತ್ತು ಅಚಲ ಶ್ರದ್ಧೆಗೆ ಕಿಂಚಿತ್ತು ಚ್ಯುತಿ ಬಾರದಂತೆ ದೈವಗಳ ಮಹಿಮೆಯನ್ನ ಸಾರುವ ಭಕ್ತಿಪೂರ್ವಕ ಕಥೆಯನ್ನ ಪ್ರೇಕ್ಷಕರು ಆ ದೃಷ್ಟಿಯಿಂದ ನೋಡಬೇಕೇ ಹೊರತು ಈ ರೀತಿಯಲ್ಲಿ ಕೆಲವರು ಹುಚ್ಚಾಟ ಆಡಬಾರದು ಎಂದು ದೈವ ನರ್ತಕರು ಆಕ್ರೋಶ ಹೊರಹಾಕಿದ್ದಾರೆ. ಕ್ಯಾಮರಾಮನ್ ಸಂಜಯ್ ಜೊತೆ ಅನಿಲ್ ರಾಜ್ ಎಸ್ ಎಂ, ಪ್ರಜಾನುಡಿ, ಮೈಸೂರು.
ನೈಜ ಸುದ್ದಿಗಾಗಿ ನೋಡ್ತಾ ಇರಿ ಕನ್ನಡಿಗರ ಪ್ರಜಾನುಡಿ ದಿನಪತ್ರಿಕೆ.